ಇನ್ನು ಹಾಸನ ಜಿಲ್ಲೆಯಲ್ಲೂ ಕೂಡ ವರುಣಾರ್ಭಟ ತುಂಬಾ ಜೋರಾಗಿದೆ. ಧಾರಾಕಾರ ಮಳೆಗೆ ಉಕ್ಕಿ ಹರಿದಂಥ ಐಗೂರು ಹೊಳೆ, ಎಡಕೇರಿ, ಕಂಬ್ರಳ್ಳಿ, ಹೆತ್ತೂರು ಮಧ್ಯೆ ಸೇತುವೆ ಈಗ ಮುಳುಗಡೆ ಆಗಿದೆ. ಸಕಲೇಶಪುರ ತಾಲೂಕಿನ ಎಡಕೇರಿ ಕುಂಬ್ರಳ್ಳಿ ಸೇತುವೆ ಇದು. ಇನ್ಫ್ಯಾಕ್ಟ್ ಎಡಕೇರಿ, ಕುಂಬ್ರಳ್ಳಿ, ಹೆತ್ತೂರು, ಸಕಲೇಶಪುರಕ್ಕೆ ಈಗ ಸಂಪರ್ಕ ಕಡಿತ ಆಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತದೆ. ರಸ್ತೆ ಸಂಪರ್ಕವಿಲ್ಲದೆ ಹತ್ತಾರು ಗ್ರಾಮಸ್ಥರಿಗೆ ಪರದಾಟವನ್ನು ಮಾಡ್ತಿದ್ದಾರೆ. ಜನ, ಜಾನುವಾರು, ವಾಹನ ಓಡಾಡಲಾಗದೆ ತೀವ್ರ ಸಮಸ್ಯೆ ಎದುರಾಗ್ತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ ಸೇತುವೆ ಮೇಲೆ ಸಂಚಾರ ನಿಷೇಧ ಮಾಡಲಾಗಿದೆ. ಸೇತುವೆಯ ಎರಡೂ ಬದಿಗೆ ಬ್ಯಾರಿಕೇಡನ್ನು ಹಾಕಲಾಗಿದೆ. ಯಾರು ಕೂಡ ಓಡಾಡದಂತೆ ಸೂಚನೆ ಕೊಡಲಾಗಿದೆ. ಆದರೂ ಕೂಡ ಜನ ಆವಾಗ ಆವಾಗ ತಲಹರಟೆ ಮಾಡ್ತಾನೆ ಇರ್ತಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಒಂದು ವಿಶೇಷವಾದಂಥ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಇವತ್ತು ಕೂಡ ಮಳೆ ಜೋರಾಗಿದೆ. ಸಕಲೇಶಪುರ ತಾಲೂಕು ಆಲೂರು, ಬೇಲೂರು ಭಾಗಗಳಲ್ಲಿ ಅತಿ ಹೆಚ್ಚಿನ ಮಳೆ ಆಗ್ತಾ ಇದೆ. ಹಾಗಾಗಿನೇ ನದಿ ತೊರೆಗಳೆಲ್ಲವೂ ಕೂಡ ಉಕ್ಕಿ ಹರಿತಾ ಇದ್ದಾವೆ. ಸಕಲೇಶಪುರ ತಾಲೂಕಿನ ಐಗೂರು ಹೊಳೆ ಕೂಡ ಉಕ್ಕಿ ಹರಿದು ಇಲ್ಲಿನ ಸೇತುವೆ ಜಲಾವೃತ ಆಗಿದೆ ನಾವು ನೋಡಬಹುದು. ಸುಮಾರು ಸೇತುವೆ ಮೇಲೆ ಎರಡು ಅಡಿಗಳಷ್ಟು ನೀರು ಹರಿದು ಬರ್ತದೆ. ಜನರಿಗೆ ಓಡಾಡ್ಲಿಕ್ಕೆ ಕೂಡ ದೊಡ್ಡ ಸಮಸ್ಯೆ ಎದುರಾಗಿದೆ. ಇದು ಈ ಅಂದ್ರೆ ಸಕಲೇಶಪುರ ತಾಲೂಕಿನ ಏನು ಕುಂಬ್ರಳ್ಳಿ ಹಾಗೆ ಹೆತ್ತೂರು ಮತ್ತೆ ಎಡಕೇರಿ ಈ ಈ ಭಾಗದ ನಡುವೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಇದು. ಸೊ ಈ ಈ ಮಾರ್ಗ ಮೂಲಕ ಹೋದ್ರೆ ಏನು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಒಂದು ಶಾರ್ಟ್ ಕಟ್ ಅಂತೇಳಿ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ವಾಹನಗಳು ಓಡಾಡ್ತವೆ. ಸೊ ಆದ್ರೆ ಇವತ್ತು ಬೆಳಗ್ಗೆಯಿಂದನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ ಮಳೆ ಬಂದಿದೆ. ಹಾಗೆಯೇ ಈ ಐಗೂರು ಹೊಳೆ ಏನ್ ಕಾಣ್ತಾ ಇದೆ, ಇದು ಉಕ್ಕಿ ಹರಿತಾ ಇದೆ. ನಾವು ನೋಡ್ಬೋದು ಈ ಕಡೆ ಸುಮಾರು ಐವತ್ತರಿಂದ ಅರವತ್ತು ಎಷ್ಟು ಎಕರೆಯಷ್ಟು ಪ್ರದೇಶದ ಭತ್ತದ ಗದ್ದೆಗಳೆಲ್ಲವೂ ಕೂಡ ಜಲಾವೃತ ಆಗಿದೆ. ಸೊ ಈ ಒಂದು ಐಗೂರು ಹೊಳೆ ತುಂಬಿ ಹರಿತಾ ಇದೆ. ಎರಡು ವರ್ಷಗಳ ಹಿಂದೆ ಕೂಡ ಈ ಇದೇ ಇದೇ ರೀತಿಯಾಗಿ ಐಗೂರು ಹೊಳೆ ಉಕ್ಕಿ ಹರಿದಿತ್ತು. ಆಗಲೂ ಕೂಡ ಇಲ್ಲಿ ಸಂಚಾರವನ್ನು ಬಂದ್ ಮಾಡಲಾಗಿತ್ತು. ಈಗ ಇವತ್ತು ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿದೆ. ಕಳೆದ ಎರಡು ದಿನಗಳಿಂದ ಒಂದಷ್ಟು ಮಳೆ ಬಿಡುವು ಕೊಟ್ಟಿತ್ತು. ಆದರೆ ನಿನ್ನೆಯಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಹಾಗೆಯೇ ಈ ಒಂದು ಐಗೂರು ಹೊಳೆಯ ಎಡಕೇರಿ ಸೇತುವೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಸೇತುವೆ ಮೇಲೆ ಎರಡು ಅಡಿಗಳಷ್ಟು ನೀರು ಹರಿತಾ ಇದೆ. ವಾಹನ ಸಂಚಾರಕ್ಕೆ ಸಂಪೂರ್ಣವಾಗಿ ತಡೆಯನ್ನು ಒಡ್ಡಲಾಗಿದೆ. ನಾವು ನೋಡ್ಬೋದು ಆ ಕಡೆ ಬ್ಯಾರಿಕೇಡ್ನ ಹಾಕಿದ್ದಾರೆ ಮತ್ತೆ ಈ ಕಡೆ ಕೂಡ ಬ್ಯಾರಿಕೇಡ್ ಹಾಕಿದ್ದಾರೆ. ಈ ಮಾರ್ಗದಲ್ಲಿ ಓಡಾಡ್ತಕ್ಕಂಥ ಎಲ್ಲ ವಾಹನಗಳಿಗೆ ಸಂಚಾರಕ್ಕೆ ನಿಷೇಧವನ್ನು ಹೇರಲಾಗಿದೆ. ನಾವು ನೋಡ್ತೀವಿ ಅಲ್ಲೊಂದು ವೆಹಿಕಲ್ ಕೂಡ ಬರ್ತದೆ. ಆ ವೆಹಿಕಲ್ ಕೂಡ ಪಾಸ್ ಆಗ್ಲಿಕ್ಕೆ ಆಗೋದ್ರಿಂದ ಈ ಬಂದಂತ ಎಲ್ಲ ವಾಹನಗಳು ಕೂಡ ವಾಪಸ್ ಹೋಗ್ತಾ ಇದ್ದಾವೆ. ಈ ಮಾರ್ಗದಲ್ಲಿ ಸೇತುವೆಯನ್ನು ಹೈಟ್ ಮಾಡಬೇಕು ಅಂತಕ್ಕಂಥ ಈ ಭಾಗದ ಜನರ ದಶಕಗಳ ಬೇಡಿಕೆ ಇನ್ನೂ ಕೂಡ ಈಡೇರಲ್ಲ. ಈಗ ಜನರು ನಮ್ಮೊಟ್ಟಿಗಿದ್ದಾರೆ. ಹೇಳಿಮ್ಮ, ನಿಮ್ದು ಯಾವ ಊರು? ಇದು ಪ್ರತಿ ವರ್ಷ ಮಳೆ ಬಂದಾಗ ಹೀಗೆ ಆಗುತ್ತೆ, ಏನ್ ತೊಂದರೆ ಆಗುತ್ತೆ ನಿಮ್ಗೆ? ಯಾವ ರೀತಿ ಸಮಸ್ಯೆ ಆಗುತ್ತೆ
ಪ್ರತಿ ಸಾರಿನೂ ಇದೇ ಥರ ಆಗುತ್ತೆ. ಆದರೆ ಸೇತುವೆ ಚಿಕ್ಕದಾಯಿತು. ಮುಂದೆ ಮೊದಲು ದೊಡ್ಡ ಸೇತುವೆ ಮಾಡಬೇಕು. ಜನಗಳ ಸಂಪರ್ಕ ಒಂದು ತಿರ್ಗಾಡೋಕ್ಕಾಗಲ್ಲ, ಜನಗಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಏ ಮುಂದೆ ಮೊದಲು ಇದೇ ಥರ ಮಳೆ ಆದರೆ ಯಾವ ಮಕ್ಳಿಗೆ ಸ್ಕೂಲಿಗೆ ಹೋಗಿ ತೊಂದರೆ, ಗಾಡಿಗಳು ಹೋಗಿ ತೊಂದರೆ, ಮಕ್ಕಳಿಗೆ ಮತ್ತೆ ಕೆಲಸ ಮಾಡಿದರೆ ಕಾರ್ಮಿಕರಿಗೆ ಆ ಕಡೆ ಈ ಕಡೆ ದಾಟಾಡೋಕೆ ತೊಂದರೆ, ಎಲ್ಲ ತುಂಬ ತೊಂದರೆ ಆಗುತ್ತೆ.
ಹೇಳಿ ಯಜಮಾನ್ರೆ, ಈಗ ಈ ಮಾರ್ಗದಲ್ಲಿ ಯಾವ್ಯಾವ ಊರಿಗೆ ಹೋಗಿ ಓಡಾಡ್ಲಿಕ್ಕೆ ಜ ವೆಹಿಕಲ್ ಓಡಾಡುತ್ತೆ ಮತ್ತೆ ಯಾವ್ಯಾವ ಮಾರ್ಗ ಈಗ ಈ ರೋಡ್ ಸೇತುವೆ ಮೇಲೆ ನೀರು ಬರ್ತಿರೋದ್ರಿಂದ ಯಾವ ಊರಿಗೆ ಸಂಪರ್ಕ ಕಟ್ಟಾಗುತ್ತೆ
ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೂ ಅನುಕೂಲ ಈ ದಾರಿ, ಮತ್ತು ಬಿಸಿಲೆ ಈ ಕಡೆ ಸಕಲೇಶಪುರ, ಹೀಗೆಲ್ಲ ಈ ಮಾರ್ಗ ಸುಮಾರು ಊರು ಹಳ್ಳಿಗಳಿದ್ದಾವೆ. ಹೋಗೋಕ್ಕೆ ಇದಾಗೆ ಬರ್ತಾರೆ, ಶಾರ್ಟ್ಕಟ್ ಇರೋದ್ರಿಂದ ಇದಾಗೆ ಬರ್ತಾರೆ. ಹೋಗೋಕ್ಕೆ ಭಾರಿ ಸಮಸ್ಯೆ. ಇದೊಂದು ಹೈಟ್ ಮಾಡಿಕೊಟ್ರೆ ನಮಗೆ ಭಾರಿ ಅನುಕೂಲ ಹೊಳೆ ಡ್ಯಾಮ್ನ.
ಇದು ಈ ಭಾಗದ ಜನರ ಅಳಲು ನಾವು ನೋಡ್ಬೋದು. ಅಲ್ಲಿ ಸಾಕಷ್ಟು ಜನರು ಕೂಡ ಅಲ್ಲಿದ್ದಾರೆ. ಅಂದ್ರೆ ಈ ಈ ಒಂದು ಮಾರ್ಗದಲ್ಲಿ ಪ್ರತಿನಿತ್ಯ ನೂರಾರು ವಾಹನಗಳು ಓಡಾಡ್ತವೆ. ಒಂದ್ ಕಡೆ ಹೆತ್ತೂರಿಗೆ ಹೋಗ್ತಾ ಹೋಗೋದಕ್ಕೆ, ಮತ್ತೊಂದ್ ಕಡೆ ಕುಂಬ್ರಳ್ಳಿಗೆ ಹೋಗೋದಕ್ಕೆ ಈ ಒಂದು ಐಗೂರು ಸೇತುವೆನ, ಐಗೂರು ಹೊಳೆಯ ಈ ಒಂದು ಎಡಕೇರಿ ಸೇತುವೆನ ಜನರು ಬಳಸ್ತಾರೆ. ಸೊ ಆದರೆ ಇವತ್ತು ಅತಿ ಹೆಚ್ಚಿನ ಮಳೆ ಬರ್ತಾ ಇದೆ. ಮಳೆ ಬರ್ತಿರೋ ಕಾರಣದಿಂದಾಗಿ ಸಂಪೂರ್ಣವಾಗಿ ಈ ಸೇತುವೆಯ ಮೇಲೆ ನೀರು ಹರಿತಾ ಇದೆ. ಹಾಗಾಗೇನೆ ಈ ಮಾರ್ಗದ ಸಂಚಾರಕ್ಕೆ ಸದ್ಯಕ್ಕೀಗ ಪೊಲೀಸರು ಬ್ರೇಕ್ ಹಾಕಿದ್ದಾರೆ. ಅಂದರೆ ಯಾವುದೇ ಅನಾಹುತ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿ ಸಂಚಾರಕ್ಕೆ ಬ್ರೇಕ್ ಹಾಕಿರ್ತಕ್ಕಂಥದ್ದು. ಆದರೆ ಈ ಭಾಗದಲ್ಲಿ ಈ ಒಂದು ಸೇತುವೆಯನ್ನು ಹೈಟ್ ಮಾಡಬೇಕು ಅಂತಕ್ಕಂಥ ಈ ಜನರ ಆಗ್ರಹ ಏನಿತ್ತು ಅದಕ್ಕೆ ಇನ್ನೂ ಕೂಡ ಸರ್ಕಾರ ಸ್ಪಂದಿಸಿಲ್ಲ. ಹಾಗಾಗಿನೇ ಮುಂದಿನ ದಿನಗಳಾದರೂ ಕೂಡ ಈ ಸೇತುವೆಯನ್ನು ಹೈಟ್ ಮಾಡಬೇಕು, ಪ್ರತಿ ವರ್ಷ ಆಗ್ತಕ್ಕಂಥ ಈ ಒಂದು ಅನಾನುಕೂಲವನ್ನು ತಪ್ಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಜನರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಹೇಶ್ ಜೊತೆ Manjunath K B, T V nine Hassan.
ಇನ್ನು ಮೈಸೂರು ಪ್ರಾಂತ್ಯದ ಕೆ ಆರ್ ಎಸ್ನಿಂದ ನದಿಗೆ ಈಗ ಅಪಾರ ಪ್ರಮಾಣದ ನೀರು ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥ ಕಾವೇರಿ ನದಿ. ಹೀಗಾಗಿ ಪ್ರಸಿದ್ಧ ನಿಮಿಷಾಂಬ ದೇಗುಲದ ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವಂಥ ನಿಮಿಷಾಂಬ ದೇಗುಲ ಕಾವೇರಿ ನದಿಯಲ್ಲಿ ನೀರು ಹೆಚ್ಚಾಗಿರೋದ್ರಿಂದ ಸ್ನಾನಘಟ್ಟ ಈಗ ಮುಳುಗಡೆ ಆಗಿದೆ. ನಿಮಿಷಾಂಬದ ದೇಗುಲದ ಭಕ್ತರು ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ. ನದಿಗೆ ತೆರಳುವ ಮಾರ್ಗದಲ್ಲಿ ಬ್ಯಾರಿಕೇಡನ್ನು ಈಗ ಅಳವಡಿಸಲಾಗಿದೆ. ಪೊಲೀಸರು ಕೂಡ ಅಲ್ಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಆದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ. ಹೀಗಾಗಿ ಸದ್ಯಕ್ಕೆ ಯಾರೂ ಕೂಡ ಆ ಭಾಗಕ್ಕೆ ತೆರಳಬೇಡಿ ಅಂತ ಬ್ಯಾರಿಕೇಡನ್ನು ಹಾಕಲಾಗಿದೆ. ಸ್ನಾನಘಟ್ಟ ಪ್ರದೇಶ ಇದೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಸ್ಪೆಷಲ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕೆಆರ್ಎಸ್ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನ ಕಾವೇರಿ ನದಿಗೆ ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕಾವೇರಿ ನದಿ ಇದೀಗ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದಾಳೆ. ಜೊತೆಗೆ ಧಾರ್ಮಿಕ ಕ್ಷೇತ್ರಗಳಿಗೂ ಕೂಡ ಇದೀಗ ಜಲ ದಿಗ್ಬಂಧ ಎದುರಾಗಿರುವಂತದ್ದು. ನಾನಿವಾಗ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಬಳಿ ಇದ್ದೀನಿ. ಈ ಒಂದು ದೇವಸ್ಥಾನ ಏನು ಕಾಣ್ತಾ ಇದೆ, ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿರುವಂತಹ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ನಿಮಿಷಾಂಬ ದೇವಸ್ಥಾನ. ಬೇರೆ ಬೇರೆ ಜಿಲ್ಲೆಗಳು ಸೇರಿದಂತೆ ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಪ್ರವಾಸಿಗರು ಕೂಡ ಬರ್ತಾರೆ. ದೇವಸ್ಥಾನದ ಪಕ್ಕದಲ್ಲಿಯೇ ಕಾವೇರಿ ಕೂಡ ಹರಿತಾಳೆ. ಇದೀಗ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೆ ಆರ್ ಎಸ್ ಜಲಾಶಯಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೂಡ ಹರಿದು ಬರ್ತಾ ಇರುವಂತದ್ದು. ಹೀಗಾಗಿ ಕೆ ಆರ್ ಎಸ್ ಜಲಾಶಯದಿಂದ ಕಾವೇರಿ ನದಿಗೆ ತೊಂಬತ್ತು ಸಾವಿರ ಕ್ಯೂಸೆಸ್ ನೀರನ್ನು ಕೂಡ ಬಿಟ್ಟಿರುವಂತದ್ದು. ಹೀಗಾಗಿ ನಿಮಿಷಾಂಬ ದೇವಸ್ಥಾನದ ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು. ನಿರಂತರವಾಗಿ ಇಲ್ಲಿ ಪ್ರವಾಸಿಗರು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಕಾವೇರಿ ನದಿಗೆ ಇಳಿದು ಸ್ನಾನವನ್ನ ಮಾಡುವಂಥದ್ದು, ಕೈಕಾಲನ್ನ ತೊಳ್ಕೊಳ್ಳುವಂಥದ್ದು ಮಾಡಿ ಆನಂತರ ದೇವರ ದರ್ಶನವನ್ನು ಕೂಡ ಪಡೀತಾರೆ. ಆದರೆ ಇದೀಗ ಆ ನದಿ ಮೈದುಂಬಿ ಹರಿತಾ ಇದ್ದಾಳೆ. ಜೊತೆಗೆ ಅಪಾಯದ ಮಟ್ಟವನ್ನ ಮೀರು ಕೂಡ ಹರಿತಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ನಿಮಿಷಾಂಬ ದೇವಸ್ಥಾನದ ಬಳಿ ಇರುವಂತಹ ಸ್ನಾನಘಟ್ಟ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಹೀಗಾಗಿ ಪ್ರವಾಸಿಗರು ಕೂಡ ನಿರ್ಬಂಧನ ಹೇರಿರುವಂತದ್ದು. ದೃಶ್ಯದಲ್ಲಿ ನೋಡ್ಬೋದು, ಸಾಕಷ್ಟು ಭಕ್ತರು ಕೂಡ ಒಂದ್ ಕಡೆ ಇದ್ದಾರೆ. ಆದ್ರೆ ಭಕ್ತರು ಬಂದ್ರೆ ಸಾಕಷ್ಟು ಇಲ್ಲಿ ನದಿಗೆ ಇಳಿತಾರೆ ಅಂತೇಳಿ ಬ್ಯಾರಿಕೇಡ್ಗಳನ್ನ ಹಾಕಿ ಯಾರೊಬ್ರು ಕೂಡ ನದಿಗೆ ಇಳಿಯದಂತೆ ನೋಡ್ಕೊಳ್ತಾ ಇರುವಂತದ್ದು. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಕೂಡ ನೇಮಕ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಈ ಒಂದು ನದಿಯಲ್ಲಿ ಸುಳಿಗಳು ಕೂಡ ಇರುವಂತದ್ದು. ಜೊತೆಗೆ ಅಪಾಯದ ಮಟ್ಟವನ್ನ ಮೀರಿ ನದಿ ಕೂಡ ಹರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ಒಂದು ಸ್ನಾನಘಟ್ಟವನ್ನ ಭಕ್ತರಿಗೆ ನಿರ್ಬಂಧವನ್ನು ಇರುವಂತದ್ದು, ಬ್ಯಾರಿಕೇಡ್ಗಳನ್ನ ಹಾಕಿ ಯಾರೊಬ್ರು ಕೂಡ ನದಿಗೆ ಇಳಿಯದ ರೀತಿಯಲ್ಲಿ ನೋಡ್ಕೊಂತಾರೆ. ಮತ್ತೊಂದು ಕಡೆ ಭಕ್ತರು ಇಲ್ಲಿ ಸ್ನಾನವನ್ನ ಮಾಡಿ ದೇವಿಯ ದರ್ಶನವನ್ನ ಪಡೆಯೋದ್ರ ಜೊತೆಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಕೂಡ ಕೆಲವೊಂದಿಷ್ಟು ಇಲ್ಲಿ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಆ ಒಂದು ಸ್ಥಳ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು ದೃಶ್ಯದಲ್ಲಿ ಕಾಣಿಸ್ತಾ ಇದೆ. ಮೂರ್ನಾಲ್ಕು ಬಾಕ್ಸ್ಗಳಿದೆ. ಭಕ್ತರು ಬಂದು ಅಲ್ಲಿ ಅವರ ಡ್ರೆಸ್ ಅನ್ನ ಚೇಂಜ್ ಮಾಡ್ಕೊಳ್ಳೋಕೆ ಕೂಡ ಇಲ್ಲಿನ ಇಲಾಖೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿತ್ತು. ಆದ್ರೆ ನದಿ ಅಪಾಯದ ಮಟ್ಟ ಮಟ್ಟವನ್ನ ಮೀರಿ ಹರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳುವಂತಹ ಸ್ಥಳ ಕೂಡ ಮುಳುಗಡೆ ಆಗಿದೆ. ಸ್ನಾನಘಟ್ಟದ ಸ್ಥಳ ಕೂಡ ಮುಳುಗಡೆ ಆಗ್ತಿರುವಂತದ್ದು. ಕ್ಷಣ ಕ್ಷಣಕ್ಕೂ ಕೂಡ ನೀರಿನ ಹರಿವು ಕೂಡ ಹೆಚ್ಚಳ ಆಗ್ತಾ ಇದೆ. ಹೆಚ್ಚಳ ಆಗ್ತಿರುವಂತಹ ಹಿನ್ನೆಲೆ ಈಗಾಗಲೇ ದೇವಸ್ಥಾನದ ತಟಕ್ಕೂ ಕೂಡ ನೀರು ಬಂದು ಅಪ್ಪಳಿಸ್ತಾ ಇದೆ. ಮತ್ತಷ್ಟು ಕ್ಯೂಸಸ್ ನೀರನ್ನ ನದಿಗೆ ಬಿಟ್ರೆ ಸಂಪೂರ್ಣವಾಗಿ ದೇವಸ್ಥಾನಕ್ಕೂ ಕೂಡ ನೀರು ನುಗ್ಗುವಂತ ಸಾಧ್ಯತೆಗಳು ಹೆಚ್ಚಿರ್ತವೆ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಅಪ್ಪಳಿಸ್ತಾ ಇದೆ. ಅಂದ್ರೆ ಇಲ್ಲಿ ಸಾಕಷ್ಟು ಮೆಟ್ಟಲ್ಗಳಿದಾವೆ. ಸಂಪೂರ್ಣವಾಗಿ ಈ ಒಂದು ಸ್ನಾನಘಟ್ಟ ಮುಳುಗಡೆ ಆಗಿದೆ. ಯಾರೊಬ್ರು ಭಕ್ತರಿಗೂ ಕೂಡ ಇದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಪ್ರಮುಖವಾಗಿ ಇಲ್ಲಿ ಬಂದ್ರೆ ಸಾಕಷ್ಟು ತೊಂದರೆಗಳಾಗ್ತವೆ ಅನ್ನುವಂಥ ನಿಟ್ಟಲ್ಲಿಯೇ ಈ ಒಂದು ಸ್ನಾನಘಟ್ಟ, ನಿಮಿಷಾಂಬದ ಸ್ನಾನಘಟ್ಟಕ್ಕೆ ಕೂಡ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.